ನನ್ನ ತಳ್ಳೋದು ಮಾಡೋದ್ ಮಾಡಿದ್ರೆ ಹುಷಾರ್. ನೀನ್ ಮಾಡ್ತಾ ಇದ್ಯಾ ಅದೇ ಕೆಲಸ? ಬರ್ಕೊಡು ರೈಟಿಂಗ್ ಅಲ್ಲಿ, ರೈಟಿಂಗ್ ಅಲ್ಲಿ ಕೊಡಪ್ಪ, ಕೊಡು. ಏನ್ ಮಾಡ್ತಾ ಇದ್ಯಾ? ಬರೀ ಕೂತ್ಕೋ, ಬರ್- ಬರ್ಕೊಡು. ಯಾರು ನೀನು? ಮಾಡ್ತೀನ? ನಾಟಕ ಆಗ್ತಾ ನನ್ ಮನೆ, ನಾಟಕ ಆಗ್ತಾ ನನ್ ಮನೆ. ಏಯ್, ನಾನು ಅಪೋಸಿಷನ್ ಲೀಡ್ರು, ಮುಚ್ಚಿದ್ರೆ ಹುಷಾರ್ ನೀನು. ನಿಮ್ಗೆ ಇನ್ನೊಂದ್ಸಲಿ ಜನ್ಮದಲ್ಲಿ ನೆನ್ಪಿಟ್ಕೊಬೇಕು ಹಂಗ್ ಮಾಡ್ತೀನಿ. ಜನ್ಮದಲ್ಲಿ.
ರಾಜ್ಯದ ಜನ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗ್ತಿದ್ದಾರೆ. ಇದರ ನಡುವೆ ರಾಜ್ಯದಲ್ಲಿ BMTC, KSRTC ಸೇರಿ ಎಲ್ಲಾ ರೀತಿಯ ಸಾರಿಗೆ ಬಸ್ಗಳ ಟಿಕೆಟ್ ದರವನ್ನ ಶೇಕಡ ಹದಿನೈದರಷ್ಟು ಹೆಚ್ಚಳ ಮಾಡಿದೆ. ಇದರ ಬೆನ್ನಲ್ಲೇ ಜನಸಾಮಾನ್ಯರು ಸರ್ಕಾರದ ನಡೆ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಬಿಜೆಪಿ ಕೂಡ ಸರ್ಕಾರದ ಬೆಲೆ ಹೆಚ್ಚಳದ ಕ್ರಮವನ್ನ ತೀವ್ರವಾಗಿ ಖಂಡಿಸ್ತಾ ಇದೆ. Megestic ಬಸ್ ನಿಲ್ದಾಣದ ಬಳಿ ಬಿಜೆಪಿ ನಾಯಕರು ಪ್ರತಿಭಟನೆಗೆ ಮುಂದಾಗಿದ್ರು. ಈ ಸಂದರ್ಭದಲ್ಲಿ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ವಿರೋಧ ಪಕ್ಷದ ನಾಯಕರು ಕಿಡಿಕಾರಿದ್ದಾರೆ. ಈ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾದ R Ashok ಪೊಲೀಸ್ ಅಧಿಕಾರಿಗಳ ಮೇಲೆ ಗರಂ ಆಗಿರೋ ಘಟನೆ ನಡೆದಿದೆ. ಮಾತ್ರ ಅಲ್ಲ, ಏಕವಚನದಲ್ಲಿ ಕೆಟ್ಟ ಪದಗಳ ಮೂಲಕ ನಿಂದಿಸೋ ಮೂಲಕ ವಿವಾದವನ್ನ ಸೃಷ್ಟಿ ಮಾಡಿದ್ದಾರೆ. ಮೆಜೆಸ್ಟಿಕ್ನಲ್ಲಿ ಬಸ್ ಬೆಲೆ ಏರಿಕೆ ಖಂಡಿಸಿ ನಡೀತಾ ಇದ್ದ ಪ್ರತಿಭಟನೆಯ ಸಂದರ್ಭದಲ್ಲಿ ಪ್ರತಿಪಕ್ಷ ನಾಯಕ R Ashok ತಾಳ್ಮೆ ಕಳೆದುಕೊಂಡವರ ಹಾಗೆ ವರ್ತಿಸಿ ಎಡವಟ್ಟು ಮಾಡಿಕೊಂಡ್ಬಿಟ್ಟಿದ್ದಾರೆ. ಪ್ರತಿಭಟನೆಯನ್ನ ತಡೆಯೋದಕ್ಕೆ ಬಂದ ಅಧಿಕಾರಿಗಳಿಗೆ ಬೈದು ಇಲ್ಲದ ವಿವಾದವನ್ನ ಮೈ ಮೇಲ್ ಹಾಕೊಂಡಿದ್ದಾರೆ. ಪ್ರತಿಭಟನೆ ಮಾಡ್ತಾ ಇರೋ ಟೈಮ್ನಲ್ಲಿ ತಡೆಯೋದಕ್ಕೆ ಬಂದ ಪೊಲೀಸ್ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ R Ashok, ನನ್ನ ತಳ್ಳೋದು ಮಾಡಿದ್ರೆ ಹುಷಾರ್, ಏಯ್ ಬರ್ಕೊಡೋ, ಏಯ್ ಹೊಡಿತೀಯಾ ಹೊಡಿ, ಏಯ್ ನಾಟಕ ಆಡ್ತಾ ಇದೀಯಾ, ಚಪ್ಲಿಲ್ ಹೊಡಿತೀನಿ, ಹೀಗೆ ಬೇಡದ ಪದಗಳ ಬಳಕೆ ಮಾಡಿದ್ದಾರೆ. ಅದನ್ನೇ ಬೊಗಳು ಅಂತ ಕೂಡ ಹೇಳೋ ಮೂಲಕ ಪೊಲೀಸ್ ಅಧಿಕಾರಿಯನ್ನ R Ashok ಅವರು ತಳ್ಳಿದ ಘಟನೆ ಕೂಡ ನಡೀತು. ಈ ಮೂಲಕ ತಾಳ್ಮೆಯನ್ನ ಕಳೆದುಕೊಂಡಿದ್ದು ಅಲ್ಲದೆ ಇಲ್ಲ ಸಲ್ಲದ ಮಾತುಗಳನ್ನಾಡಿ ಈಗ ವಿವಾದವನ್ನ ಮೈಮೇಲೆ ಎಳ್ಕೊಂಡಿದ್ದಾರೆ. ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇರೋ ಸಂದರ್ಭದಲ್ಲಿ ಸರ್ಕಾರದ ಮೇಲಿರೋ ಸಿಟ್ಟನ್ನ ಪೊಲೀಸರ ಮೇಲೆ ತೀರಿಸಿಕೊಂಡು ಈ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದ್ದಾರೆ.
ಕೊಡು, ಕೊಡು, ಕೊಡು ಇಲ್ಲಿ. ಕೊಡು, ನಾನು ಅದನ್ನೇ ಹೋಗೋದು. ಕೊಡು ಇಲ್ಲಿ, ಬರ್ಕೊಡು. ಹುಷಾರ್. ನೀನು ದೌರ್ಜನ್ಯ ಮಾಡಿದ್ರೆ, ಪೊಲೀಸ್ ದೌರ್ಜನ್ಯ ಮಾಡಿ ನನ್ನ ತಳ್ಳೋದು ಮಾಡೋದ್ ಮಾಡಿದ್ರೆ ಹುಷಾರ್. ನೀನ್ ಮಾಡ್ತಾ ಇದ್ಯಾ ಅದೇ ಕೆಲಸ? ಬರ್ಕೊಡು ರೈಟಿಂಗ್ ಅಲ್ಲಿ, ರೈಟಿಂಗ್ ಅಲ್ಲಿ ಕೊಡಪ್ಪ, ಕೊಡು. ಏನ್ ಮಾಡ್ತಾ ಇದ್ಯಾ? ಬರೀ ಕೂತ್ಕೋ, ಬರ್- ಬರ್ಕೊಡು, ಬರ್ಕೊಡು. ಯಾರು ನೀನು? ಮಾಡ್ತೀನ? ಹಾ, ಆಯ್ತು, ಕೊಡು ನೋಡೋಣ. ಬರ್ಕೊಡು. ಏನ್ ದಯವಿಟ್ಟು ಕೊಡು. ಕೊಡು, ಕೊಡು, ಕೊಡು. ಏನ್ ಮಾಡ್ತಾ ಇದ್ದೀಯ? ಕೊಡು.
ಹುಷಾರ್, ಇದೇ ಸರ್ಕಾರ ಹೇಳಲ್ಲ, ನಿಮ್ಮ ಹೆಸರುಗಳೆಲ್ಲ ನೋಡ್ಬಾರ್ದಂತೆ. ಬಿಡಪ್ಪ, ಹೋಗ್ ಕೊಡು ರೈಟಿಂಗ್ ಅಲ್ಲಿ. ಮಾಡ್ಬಾರ್ದು ಅಂದ್ರೆ ಹೋಗ್ ಕೊಡ್ಬಾರ್ದು ಅಂತ ರೈಟಿಂಗ್ ಅಲ್ಲಿ ಕೊಡು. ಇಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ. ಪ್ರತಿಭಟನೆ ಮಾಡ್ತಾ ಇಲ್ಲ. ನಾಟಕ ಆಗ್ತಾ ಇದ್ದೇನೆ ನನ್ನ ಮನೆ, ನಾಟಕ ಆಗ್ತಾ ನನ್ ಮನೆ. ಏಯ್, ನಾನು ಅಪೋಸಿಷನ್ ಲೀಡರು, ಮುಚ್ಚಿದ್ರೆ ಹುಷಾರ್ ಲೀಡರು. ನಿಮ್ಗೆ ಇನ್ನೊಂದ್ಸರಿ ಜನ್ಮದಲ್ಲಿ ನೆನ್ಪಿಟ್ಕೊಬೇಕು, ಹಂಗ್ ಮಾಡ್ತೀನಿ ಜನ್ಮದಲ್ಲಿ.
ಪ್ರತಿಭಟನೆ ನಡೆಸೋದು ನಮ್ಮ ಹಕ್ಕು, ಆದರೆ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇಲ್ಲ, ಜನರಿಗೆ ಹೂ ಕೊಡ್ತಾ ಇದ್ದೀವಿ, ಅದಕ್ಕೂ ಅಡ್ಡಿಪಡಿಸಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕಿ ಕೋರ್ಟ್ನಲ್ಲಿ ನಿಲ್ಲಿಸಿ ಜೈಲಿಗೆ ಕಳಿಸಬೇಕಾಗತ್ತೆ ಅಂತ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಸುದ್ದಿಗಾರರ ಜೊತೆ ಮಾತನಾಡ್ತಾ ಇರುವ ಸಂದರ್ಭದಲ್ಲಿ ಮೋದಿಯವರು ಹೊಸ ವರ್ಷಕ್ಕೆ ನಿಜವಾದ ಗಿಫ್ಟ್ ಕೊಟ್ಟಿದ್ದಾರೆ, ಆದರೆ ರಾಜ್ಯ ಸರ್ಕಾರ the great ಹದಿನಾಲ್ಕು ಬಜೆಟ್ ಚಾಂಪಿಯನ್ ಸಿದ್ದರಾಮಯ್ಯನವರು ಬಸ್ ದರ ಏರಿಕೆಯ ಉಡುಗೊರೆ ಕೊಟ್ಟಿದ್ದಾರೆ ಅಂತ ಟೀಕೆ ಮಾಡಿದ್ರು. ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪ್ರತಿದಿನ ತೆರಿಗೆ ಹೆಚ್ಚಳ, ಟ್ಯಾಕ್ಸ್ ಏರಿಕೆಯ ಸಾಧನೆ ಮಾಡ್ತಾ ಇದೆ. ಅಭಿವೃದ್ಧಿ ವಿಚಾರದಲ್ಲಿ ಶೂನ್ಯ ಸಾಧನೆ ಮಾಡಿದೆ, ಬೆಲೆ ಏರಿಕೆ ನಿರಂತರವಾಗಿ ಸಾಗಿದೆ ಅಂತ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು.
ಅವರು ನಮ್ಮನ್ನ ಪೊಲೀಸವ್ರು ಬಂದಿದ್ದಾರೆ, ನೀವು ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಟ್ಯಾಕ್ಸ್ ಕೊಡ್ಬೇಕು ಇಲ್ಲಿ ಲ್ಯಾಂಡ್ಗೆ ಅಂತ ಕೇಳ್ತಾ ಇದ್ದಾರೆ. ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ, ಏನ್ ಧಿಕ್ಕಾರ ಏನ್ ಕೂಗಿಲ್ಲಲ್ಲ?
ಓಕೆನಾ
ಎಲ್ಲರಿಗೂ ಬೊಕ್ಕೆ ಕೊಡ್ತೀರಪ್ಪ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು ಕೊಡ್ತೀವಿ.
ಸರ್ಕಾರನು ಖುಷಿ ಪಡ್ಬೇಕು ಈ ವಿಷಯದಲ್ಲಿ.
ಹಾ, ಸಂತ ಸಿದ್ದರಾಮಯ್ಯನ ಪರವಾಗಿ ಕೊಡ್ತಾ ಇದ್ದೀರಿ ನಾವು.
ಸರ್? ಈಗಾಗಲೇ
ಬರೋ, ಇನ್ಯಾರು ಇಲ್ಲಿ ಬಂದಿದ್ದಾರೆ?
ಎಲ್ಲ ಇದಾರೆ.
ಸರ್ ಈಗಾಗಲೇ ನಾಲ್ಕು ನಿಗಮದ ಟಿಕೆಟ್ ದರವನ್ನು ರಾಜ್ಯ ಸರ್ಕಾರ ನಿನ್ನೆ ಹೆಚ್ಚಳ ಮಾಡಿದೆ. ತಾವು ಕೂಡ ಇವತ್ತು ಆಗಮಿಸಿದ್ರ Megestic ಗೆ.
ಮುಂದೆ ಬರುವ ನೀನು. ಆ ಪೊಲೀಸರು ಪಾಪ ಯಾಕೆ ಅವ್ರು?
ಏನ್ ಸರ್ ಪ್ಲಾನ್ ಇವತ್ತು? ಏನು ಸರ್ ಪ್ರಯಾಣಿಕರಿಗೆ ಮಾತಾಡ್ತೀರಾ, ಅವ್ರ ಕುಂದು ಕೊರತೆಗಳನ್ನು ಕೇಳ್ತೀರಾ?
ಕರ್ನಾಟಕದಲ್ಲಿರುವಂತ ಸರ್ಕಾರ ಚುನಾವಣೆಗೆ ಮುಂಚೆ ಅವರ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ರು, ನಾವು ಐದು ಗ್ಯಾರಂಟಿಯನ್ನ ಕೊಡ್ತೀರಿ, ಬಡವರನ್ನ ನಾವು ಮೇಲೆತ್ತುವಂತ ಕೆಲಸವನ್ನ ಮಾಡ್ತೀರಿ. ಬಡವರಿಗೆ ಹಿಂದೆ ಬಿಜೆಪಿ ಸರ್ಕಾರ ಯಾವುದು ಫ್ರೀ ಕೊಟ್ಟಿರಲ್ಲ, ನಾವೆಲ್ಲ ಫ್ರೀಗಳನ್ನ ಕೊಡ್ತೀರಿ. ಮತ್ತೆ ಯಾವುದೇ ಬೆಲೆಯನ್ನ ರೈಸ್ ಮಾಡಲ್ಲ ನಾವು, ಯಾವುದೇ ಹೈಕ್ ಇಲ್ಲ, ಹೈಕ್ ಇಲ್ಲದೆ ನಾವು ನಿಮ್ಗೆಲ್ಲ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಪೆಟ್ರೋಲ್ ಡೀಸೆಲ್ ಹೈಕ್ ಆಯ್ತು, ಜನ ಶಾಪ ಹಾಕಿದ್ರು. ಹಾಲು, ಮಕ್ಕಳು ಕುಡಿಯೋ ಹಾಲು, ಅದಕ್ಕೂ ಮಕ್ಕಳು ಕುಡಿಯೋ ಹಾಲಿಗೂ ಬ್ಯಾನ್ ಮಾಡ್ದಂಗೆ ಮಾಡಿ ಮಕ್ಕಳ ಹಾಲ್ಗೂ ಕಲ್ಲು ಹಾಕಿದ್ರು ಇವರು.
ಸುಣ್ಣದಲ್ಲಿ ಕಲ್ಲಿರುತ್ತೆ, ನಾನು ನೋಡಿದ್ದೀನಿ. ಸುಣ್ಣ ಏನು ನಾರಾಯಣ ಸ್ವಾಮಿ ಅವರೇ, ಸುಣ್ಣದಲ್ಲಿ ಕಲ್ಲಿರ್ತತೆ. ಹಾಲ್ನಲ್ಲಿ ಕಲ್ಲು ಹಾಕದ ದುರುಳರು ಇವರು. ಸುಣ್ಣದಲ್ಲಿ ಕಲ್ಲಿರುತ್ತೆ, ಸುಣ್ಣ ಕಲ್ಲು ಅಂತೀರಿ ನಾವು ಅದಕ್ಕೆ. ಹಾಲಲ್ಲಿ ಕಲ್ಲು ಹಾಕಿದವ್ರು ಯಾರಾದ್ರೂ ದುರುಳರಿದ್ರೆ ಈ ಕಾಂಗ್ರೆಸ್ ಅವರು. ಹಾಲ್ಗೂ ಕಲ್ಲು ಹಾಕ್ಬಿಟ್ರಿ. ಆಲ್ಕೋಹಾಲು ಆಲ್ಕೋಹಾಲ್ಗೂ ನೀವು ಐವತ್ತು ರೂಪಾಯಿ ಮಾಡ್ಬಿಟ್ಟು ಅದನ್ನು ಜಾಸ್ತಿ ಮಾಡ್ಬಿಟ್ರಿ. ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರಿ, ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡಿದ್ರಿ, ಮನೆ ತೆರಿಗೆ ಜಾಸ್ತಿ ಮಾಡಿದ್ರಿ, ಕರೆಂಟ್ ಚಾರ್ಜ್ ಜಾಸ್ತಿ ಮಾಡಿದ್ರಿ. ಈಗ ಮತ್ತೆ ಹಾಲಿನ ತೆರಿಗೆಯನ್ನ ಜಾಸ್ತಿ ಮಾಡೋಕ್ಕೆ ಅವಾಗೆ ರೆಡಿ ಮಾಡ್ಕೊಂಡಿದ್ದೀರ. ಈಗ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ, ಮೀಡಿಯಾದವ್ರು ಕೂಗಾಡ್ರಿ, ನಿಮ್ ನೀವು ಕೂಗಾಡಿದ್ರು ನಾನು ನೀರಿನ ತೆರಿಗೆಯನ್ನ ಜಾಸ್ತಿ ಮಾಡಿದ್ದೀನಿ ಮಾಡ್ತೀನಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಇನ್ನೊಬ್ಬ ಯಾವುದೋ ಮಂತ್ರಿ ಹೋಗಿ ತಲೆ ಕೆಟ್ಟು ನದಿ ನೀರಿಗೂ ಟ್ಯಾಕ್ಸ್ ಹಾಕ್ತೀರಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನದಿ ನೀರ್ಗೂ tax. The great the great great fourteen budget champion ಸಿದ್ದರಾಮಯ್ಯನವರು ಕರ್ನಾಟಕದ ಜನತೆಗೂ ಗಿಫ್ಟ್ ಕೊಟ್ಟಿದ್ದಾರೆ. ಆ ಗಿಫ್ಟ್ ಏನು ಅಂತ ಹೇಳಿದ್ರೆ ಬಸ್ ದರ ಏರಿಕೆಯನ್ನ ಮಾಡಿದ್ದಾರೆ. ಆ ಬಸ್ ದರ ಏರಿಕೆ ಮಾಡೋ ಮುಖಾಂತರ ರಾಜ್ಯದ ಬಡವರಿಗೆ ಒಳ್ಳೆಯದನ್ನ ಮಾಡಿದ್ದಾರೆ. ರಾಜ್ಯದ ಬಡವರು ಬಹಳ ಸಂತೋಷ ಖುಷಿಯಿಂದ ಈ ಹದಿನೈದು ಪರ್ಸೆಂಟ್ ಏರಿಕೆ ಮಾಡಿದಾರಲ್ಲ, ಅದಕ್ಕೆ ಸಂತೋಷವಾಗಿ ಖುಷಿಯಾಗಿ ಇಂತಹ ಸಿದ್ದರಾಮಯ್ಯ ಮನೆಯಾಳ ಸಿದ್ದರಾಮಯ್ಯನೇ ಇರಲಿ ಈ ರಾಜ್ಯದಲ್ಲಿ ಅಂತೇಳಿ ಅವರು ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ಎಲ್ಲರಿಗೂ ಯಾರ್ಯಾರು ಪ್ರಯಾಣಿಕರು ಪ್ರಯಾಣ ಮಾಡ್ತಾರೆ ಗಂಡು ಮಕ್ಕಳು ಅವರೆಲ್ಲರಿಗೂ ನಾವು ನಾನು ಎಲ್ಲ ನಮ್ಮ ಲೀಡರ್ಸ್ ಎಲ್ಲ ಅವ್ರಿಗೆ ರೋಸ್ ಕೊಟ್ಟು ಹೊಸ ವರ್ಷದ ಗಿಫ್ಟು, ಕ್ಷಮಿಸಿಬಿಡಿ, ನನ್ನನ್ನು ಕ್ಷಮಿಸಿಬಿಡಿ, ನಾನು ಯಾವುದು ಬೆಲೆ ಏರಿಕೆ ಮಾಡಲ್ಲ ಅಂದೆ. ಆದರೆ ನಮ್ಮ ದುರುಳ ಕಾಂಗ್ರೆಸ್ಸಿನ ಬೆಂಬಲಿಗರು, ನನ್ನ ಸಹೋದ್ಯೋಗಿಗಳು ಪೆಟ್ರೋಲ್ ರೈಸ್ ಮಾಡಿಸಿದ್ರು ನನ್ನ ಕೈಲಿ, ನಾನು ಬೇಡ ಬೇಡ ಅಂದೆ. ಆಮೇಲೆ ಇನ್ನು ಕೆಲವು ಮಂತ್ರಿಗಳು ಬಂದು ಆಲ್ಕೋಹಾಲ್ ರೈಸ್ ಮಾಡಿಸಿದ್ರು, ಯಾರು ಅಬಕಾರಿ ಸಚಿವರು ಬಂದು, ಇನ್ನು ಕೆಲವು ಮಂತ್ರಿ ಬಂದು ಹಾಲಿನ ದರ ಜಾಸ್ತಿ ಮಾಡಿಸಿದ್ರು, ಡಿ ಕೆ ಶಿವಕುಮಾರ್ ಬಂದು ನೀರಿನ ದರ ಜಾಸ್ತಿ ಮಾಡಿಸ್ತೀರಿ, ಕೃಷ್ಣ ಬೈರೇಗೌಡ ಬಂದು ಸ್ಟ್ಯಾಂಪ್ ಡ್ಯೂಟಿ ದರ ಜಾಸ್ತಿ ಮಾಡಿಸಿದ್ರು. ಆದರೆ ನನ್ನ ತಪ್ಪೇನು ಇಲ್ಲ, ನನ್ನ ಸುತ್ತು ಇರ್ತಕ್ಕಂಥ ಏನು ಇವರು ಬೆಂಬಲಿಗರು, ಇವರ ಒತ್ತಡದಿಂದ ನಾನು ಇದನ್ನ ಮಾಡಿದ್ದೇನೆ, ನನ್ನ ತಪ್ಪೇನಿಲ್ಲ.
ಮಾಡಿದ್ದೇನೆ, ನನ್ನ ತಪ್ಪೇನಿಲ್ಲ,
I am helpless, please ನನ್ನನ್ನು ಪ್ಲೀಸ್ ಪ್ಲೀಸ್ ದಯವಿಟ್ಟು ರಾಜ್ಯದ ಜನ ನಮ್ಮನ್ನ ಕ್ಷಮಿಸಿಬಿಡಿ.
helpless. ಕ್ಷಮಿಸಬೇಡಿ.
ಇದು ಇವತ್ತಿನ ನಮ್ಮ ಹೋರಾಟ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಟ್ಯೂಬ್ಲೈಟ್ ಮುಖ್ಯಮಂತ್ರಿ ಅಲ್ಲ, ಅದಕ್ಕೆ ಅವ್ರ ಪರವಾಗಿ ನಾನು ನಾರಾಯಣ ಸ್ವಾಮಿ ಅವರು
ಅವ್ರು ಕ್ಷಮಿಸ್ಬೇಡಿ ಅಂತ ಅವ್ರು.
ಕಳೆದ ಹತ್ತು ವರ್ಷದಿಂದ ಪ್ರೈಸ್ ಹೈಕ್ ಆಗಿಲ್ಲ ಅಂತ ಅವರೇ ಹೇಳಿದ್ದಾರೆ. ಹತ್ತು ವರ್ಷದಿಂದ ಟಿ ಎ ಡಿ ಎ ಜಾಸ್ತಿ ಆಗ್ಲೇ ಇಲ್ವಾ? Every four years T A D A ಜಾಸ್ತಿ ಆಗೇ ಆಗ್ತೈತೆ. ಅದು ಹತ್ತು ವರ್ಷದಿಂದ ಪೆಟ್ರೋಲು ಡೀಸೆಲ್ ಜಾಸ್ತಿ ಆಗ್ಲೇ ಇಲ್ವಾ? ಜಾಸ್ತಿ ಆಗೇ ಆಗಿದೆ. ನಾವ್ಯಾಕೆ ರೈಸ್ ಮಾಡಿಲ್ಲ? ಎರಡ್ ಸಾವಿರದ ಹದಿಮೂರರಲ್ಲಿ ನಾನೇ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು. ನಾನು ಹೋಗ್ಬೇಕಾದ್ರೆ ಒಂದು ಸಾವಿರ ಕೋಟಿ ಲಾಭ ಬಿ ಎಂ ಟಿ ಸಿ ಮತ್ತು K S R T C ಒಂದು ಸಾವಿರ ಕೋಟಿಗೂ ಜಾಸ್ತಿ ಲಾಭವನ್ನ ಬಿಟ್ಟೋಗಿದ್ದೆ. ಅವತ್ತನ್ನ ಯಾಕೆ ಹೇಳಲ್ಲ ನೀವು? ಅದಾದ್ಮೇಲೆ ನೀವು ಬಂದ್ರಿ, ಸಾಲ ಮಾಡಿದ್ರಿ, ಕೋವಿಡ್ ಬಂತು. ಕೋವಿಡಲ್ಲಿ ಯಾರು ಬಸ್ ಹತ್ತಿದ್ರಪ್ಪ? ಹತ್ತಕ್ಕೆ ಪ್ರಾವಿಷನ್ ಇಲ್ಲ. ಇಡೀ ಪ್ರಪಂಚದಲ್ಲಿ ಕೋವಿಡ್ ಬಂದಿತ್ತು. ಕೋವಿಡ್ ಬಂದಾಗ ಬಸ್ ನೋಡಿಸಿದ್ರೆ ಎಲ್ಲ ಜೈಲ್ಗೆ ಹಾಕೋರು ಎಲ್ಲರೂ. ಸಾಮಾನ್ಯವಾಗಿ ಲಾಸ್ ಆಗೇ ಆಗ್ತೈತೆ, ಕೋವಿಡ್ ಟೈಮಲ್ಲಿ ಲಾಸ್ ಆಗೇ ಆಗ್ತೈತೆ. ಮತ್ತು ಕಾರ್ಮಿಕರ ಹೈಕ್ ಏನಿದೆ ಅದು ನಿರಂತರ, ಎವ್ರಿ ಫೋರ್ ಇಯರ್ಸ್ ಮಾಡೇಬೇಕು. ರಾಜ್ಯ ಸರ್ಕಾರಿ ನೌಕರರು ಮಾಡ್ತೀರಾ ನೀವು ಅಂತ ಹೇಳಿದ್ರೆ ಹಂಗಾರೆ B M T C K S R T C ಬೇರೆ ನಿಗಮದವರು ಹಂಗಾರೆ ಅವ್ರ ನೌಕರರಲ್ವಾ, ಅವ್ರಿಗೆ ಮಾಡೇಬೇಕು. ನಾ ಇದ್ದಾಗೂ ಮಾಡಿದ್ದೀರಿ, ಅದು ನ್ಯಾಚುರಲ್, ಯಾರೇ ಇದ್ರೂ ಮಾಡಬೇಕು. ನಿಮ್ಮ ಫ್ರೀ ಎರಡು ಸಾವಿರ ರೂಪಾಯಿ ಮಾಡಿದಿರಲ್ಲ, ಎಷ್ಟು ಬ್ಯಾಲೆನ್ಸ್ ಇದೆ ನಿಮಗೆ? ಎಂಟ್ನೂರು ಕೋಟಿ ಬ್ಯಾಲೆನ್ಸ್ ಕೊಡಬೇಕು, ಯಾಕೆ ಕೊಟ್ಟಿಲ್ಲ ನೀವು? ಈಗ ಅವ್ರಿಗೆ ಈಗಲೇ ಸಾಲದ ಹೊರೆಯಲ್ಲಿ ಇದ್ದಾರೆ ಅವರು. ಯಾರು? ಕಾಂಗ್ರೆಸ್ ಸರ್ಕಾರ ಸಾಲ ಈಗಲೇ ಸಾಲದ ಹೊರೆ, ನಮ್ಮ ಸಾಲದ ಹೊರೆ ಅಲ್ಲ, ಈಗಲೇ ಸರ್ಕಾರದ. ಅವ್ರಿಗೆ ಎರಡ್ ಸಾವಿರ ಕೋಟಿ ಮತ್ತೆ ತಗೋ ಅಂತ ಹೇಳ್ತಾ ಇದ್ದಾರೆ. ತಗೊಂಡ್ರೆ ಮುಣುಗಿಸ್ಕೊಳ್ಬಿಡ್ತಾರೆ ಅವರು. ಅದರಿಂದ ಸಿದ್ದರಾಮಯ್ಯನವರೇ, ನೀವು ಚುನಾವಣೆ ಬಂದಾಗ ನೀವು ಹೇಳಿದ್ದೇನು, ನಾನು ಯಾವುದೇ ತೆರಿಗೆಯನ್ನ ಹಾಕಲ್ಲ ಅಂತ ಹೇಳಿದ್ರಿ. ಮೋಸ ಮಾಡಿದ್ದೀರಾ ಜನಕ್ಕೆ, ದ್ರೋಹ ಬಗ್ದಿದ್ದೀರಾ, ವಂಚನೆ ಬಗ್ದಿದ್ದೀರಾ. ಅದಕ್ಕೋಸ್ಕರ ಇವತ್ತು ನಾವು ಹೊಸ ವರ್ಷಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿರುವಂತ ಗಿಫ್ಟ್ಗೆ ನಾವು ಎಲ್ಲ ಅಭಿನಂದನೆ. ಬೆಲೆ ಏರಿಕೆ ಕಾಲ ಕಾಲಕ್ಕೆ ನಾ ನಮ್ ಸರ್ಕಾರ ಇದ್ದಿದ್ದು ಒಂಬತ್ತೇ ವರ್ಷ, ಈ ಮನೆಯಾಳ ಕಾಂಗ್ರೆಸ್ ಅವರು ಇದ್ದಿದ್ದು ಅರವತ್ತು ವರ್ಷ. ಅದರಿಂದ ಏನಾದರೂ ಇದೇ ರಾಜ್ಯದಲ್ಲಿ ಸಾಲಗಾರರಾಗಿದ್ರೆ ಅರವತ್ತು ವರ್ಷ ರೂಲಿಂಗ್ ಮಾಡಿರುವಂತ ಕಾಂಗ್ರೆಸ್ ಈ ರಾಜ್ಯವನ್ನ ಪಾಪರ್ ಮಾಡಿದೆ. ಇವತ್ತು ಖಜಾನೆಯಲ್ಲಿ ದುಡ್ಡಿಲ್ಲ, ಖಜಾನೆಯಲ್ಲಿ ದುಡ್ಡಿಲ್ಲ. ಅದಕ್ಕೋಸ್ಕರ ಇವತ್ತು ಈ ಏರಿಕೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ಸಿನ ದುರಾಡಳಿತದಲ್ಲಿ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಅನಿವಾರ್ಯ, ಆಸ್ತಿ ತೆರಿಗೆ ಏರಿಕೆ ಅನಿವಾರ್ಯ, ಮುದ್ರಾಂಕ ಶುಲ್ಕ ಏರಿಕೆ ಅನಿವಾರ್ಯ, ನೀರಿನ ದರ ಏರಿಕೆ ಅನಿವಾರ್ಯ, ಜನನ ಮರಣ ಪತ್ರ ಶುಲ್ಕ ಏರಿಕೆ ಅನಿವಾರ್ಯ, ಹಾಲಿನ ದರ ಏರಿಕೆ ಅನಿವಾರ್ಯ, ಬಸ್ ದರ ಏರಿಕೆ ಅನಿವಾರ್ಯ. ಶೀಘ್ರದಲ್ಲೇ ಕನ್ನಡಿಗರು ಸರ್ಕಾರ ವಿರುದ್ಧ ದಂಗೆ ಏಳುವುದು ಅನಿವಾರ್ಯ. ಇಷ್ಟು ಇವತ್ತಿನ ಹೊಸ ವರ್ಷದ ಸ್ಲೋಗನ್.